ಅಂಬೇಡ್ಕರ್ ಭವನಕ್ಕೆ ಜಾಗ ಮೀಸಲಾಗಿದೆ. ಇದು ಪಂಚಾಯತಿನಲ್ಲಿ ದಾಖಲಾತಿ ಇದೆ. ಪ್ಲಸ್ ಆವಾಗಲೇ ಏನು ರಾಮಚಂದ್ರ ನಗರ ಕ್ರಿಯೇಟ್ ಮಾಡಿದ್ರು, ಮನೆಗಳನ್ನ ಕಟ್ಕೊಂಡ್ರು, ಆ ಸಂದರ್ಭದಲ್ಲಿ ಇಲ್ಲಿ ಭವನದ ಫೋಟೋ ಬೋರ್ಡ್ ಸಹ ಹಾಕಿರ್ತಾರೆ. ಈ ಜಾಗದಲ್ಲಿ ಈ ಏನು ದೇವಸ್ಥಾನದ ಏನು ನಿಮ್ಮ ಹೆಸರು ಗಂಗಪ್ಪ, ಗಂಗಪ್ಪ ಅನ್ನೋರು ರಥನ ಇಟ್ಕೊಂಡಿರ್ತಾರೆ. ಆ ರಥ ಇಟ್ಟುಕೊಂಡ ಸಂದರ್ಭದಲ್ಲಿ ಸ್ವಲ್ಪ ಗಲಭೆಗಳು ಸೃಷ್ಟಿ ಆಗ್ತೈತೆ. ಈ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಮುಖಂಡರು, ದಲಿತ ಮುಖಂಡರು, ಎಲ್ಲ ಸಂಘಟಕರು, ಪ್ರಗತಿಪರ ಹೋರಾಟಗಾರರು ಎಲ್ಲ ಬಂದು ನಾವಿಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಈ ಒಂದು ಸಮಸ್ಯೆನ ಕೇಳಿದಾಗ ಗಂಗಪ್ಪ ಅವರನ್ನೇ ಆ ದೇವಸ್ಥಾನ ಪ್ಲಸ್ ಅಂಗಡಿನ ಎರಡು ತೆಗಿತೀನಿ ಅಂತ ಹೇಳಿದ್ದಾರೆ. ಬೇರೆ ಇಲ್ಲಿ ಯಾರು ಬೇರೆ ಸಮಸ್ಯೆ ಇಲ್ಲ, ಬೇರೆ ವಿಚಾರ ಇಲ್ಲ. ದಯವಿಟ್ಟು ಇದನ್ನ ಮುಗಿಸಿ ಸೋಮವಾರ ಪಂಚಾಯತಿ ಮತ್ತೆ ಅಧ್ಯಕ್ಷರು ಮತ್ತೆ ಎಲ್ಲ ಸ್ಥಳೀಯ ಮುಖಂಡರು ಇಲ್ಲೇನು ಬಂದಿದ್ದೀರಾ, ಎಲ್ಲ ಸಂಘಟಕರು ಸೇರಿ ನಾವು ಭವನದ ಕಾರ್ಯನ ಮುಂದುವರ್ಸೋಣ. ಜೈ ಭೀಮ್. ಆಯ್ತು, ಆಯ್ತು.
ಮಾತಾಡಿಲ್ಲ, ಅಂಬೇಡ್ಕರ್ ಭವನ ಗಂಗಪ್ಪನ್ ಮಾತಾಡಿಲ್ಲ, ನಿನ್ನ ಮನೆ ಹತ್ರ ಬಂದು ಸಮಸ್ಯೆ ಮಾಡಿಲ್ಲ, ದೇವಸ್ಥಾನದ ಸಮಸ್ಯೆ ಮಾಡಿಲ್ಲ.
ಅಣ್ಣ, ಅದ್ ಮಾಡೋಣ, ಭವನ ಕೆಲಸ ಆಗ್ಲಿ.
ಸರ್, ಎಲ್ಲ ಕಡೆ ಓಡಾಡ್ಕೊ ಬನ್ನಿ ಸರ್, ಇವಾಗ ಕೆಳಗಡೆ ಹೋದ್ರಲ್ಲ.
ಮಾಡೋಣ, ಬಿಡ್ರಿ, ಆಯ್ತು.
ಬನ್ನಿ.
ನಾವೆಲ್ಲ ಒಂದೇ. ಏ, ರವಿ, ದಯವಿಟ್ಟು ಹೇಳು.
ನೀವು ನಾಲ್ಕು ಜನ ಫಸ್ಟ್ ನಿಮ್ದು ತೊಳೀರಿ, ಬೇರೆಯವ್ರನ್ನ ತೊಳೆಯಕ್ ಹೋಗ್ಬೇಡಿ.
ಅಣ್ಣ,
ನಾಲ್ಕು ಜನಕ್ಕೆ ಒಳ್ಳೇದಾಗದೆ, ನಮಗೂ ಒಳ್ಳೇದಾಗದೆ.
ಅರ್ಥ ಮಾಡ್ಕೊಳ್ಳಿ.
ಈಗಪ್ಪ ಇದು ಮುಗಿಲಿ, ಆಮೇಲೆ ಅದನ್ನ ಮಾಡೋಣ.
ಅವ್ರ ಅವ್ರನ್ನ ಸಾರ್ಟ್ ಔಟ್
ಈಗ ಒಬ್ರಿಗೆ ಅನಾನುಕೂಲ ಆಗದೆ ಅದನ್ನ ಮಾಡೋಣ. ಫಸ್ಟ್ ಇದು ನಾವು ಬಂದಿರೋದು ಅಂಬೇಡ್ಕರ್ ಭವನದ ವಿಚಾರ, ಬೇರೆ ಸ್ಟೋರಿ ಬೇಡ ಇಲ್ಲಿ. ಇದು ಮುಗಿಬೇಕು ಫಸ್ಟ್.
ರವಿ, ಒಂದು ಸ್ಪಷ್ಟತೆ ತಿಳ್ಕೊ. ಇವಾಗ ಶಾಮಣ್ಣ ಅರ್ಜಿ ಕೊಟ್ಟವ್ರೆ, ಅರ್ಜಿಗೆ PDO ಕೊಟ್ಟವ್ರೆ, PDO
ಅದಕ್ಕೆ ಈ ಒಬ್ಬೊಬ್ರು ಬರ್ತಾರೆ.
PDO ಏನ್ ಮಾಡ್ತಾರೆ? KDB ಬರೀತಾರೆ.
KDB ಏನ್ ಮಾಡ್ತಾನೆ? ಇಲ್ಲಿ ಬಂದು ತೊಂದರೆ ಕೊಡ್ತಾನೆ, ಇಡೀ ಊರಿಗೆ ತೊಂದರೆ ಆಗುತ್ತೆ, ಒಬ್ಬರಿಂದ ಇಡೀ ಎಲ್ಲ ಮನೆಗೂ ತೊಂದರೆ ಆಗುತ್ತೆ. ಅರ್ಥ ಮಾಡ್ಕೊ.
ಅರಿವಾಗ್ತಾ ಇಲ್ಲ. KDB పడితే ఎవరికి ఇంట్లో చిక్కుడు అయిపోతుంది. ఫస్ట్ దాన్ని
ನಿಮ್ಗ ಭವನ
కావాలైపోతుంది. దానికి ప్రయత్నం చేయండి.
ಅದನ್ನ ಮಾತಾಡ್ಲಿಕ್ಕೆ ಬಂದಿರೋದು. ಅದನ್ನ ಮಾತಾಡ, ಇದು ತಗ್ಸು, ಅದು ಮಾಡು, ಅದಕ್ಕೆ ಬಂದಿಲ್ಲ ಇಲ್ಲಿ ಯಾರು. ಇಲ್ಲಿ ಬಂದಿರೋದು ಭವನದ ಉದ್ದೇಶ.
ಸಮಸ್ಯೆ ಸ್ಟಾರ್ಟ್ ಆಗಿದ್ದು ಎಲ್ಲಿಂದ ಅಂತ ಅದನ್ನ
ಕೆಲಸ ಮಾಡ್ರಿ.
ಇಲ್ಲಿ ಬಂದಿರೋದು ಭವನದ ಉದ್ದೇಶ.
ಕೆಲಸ ಮಾಡಿ, PDO ಬರ್ಲಿ, PDO ಬಂದು.
ಈಗ ವಿಚಾರ ಮುಗೀತು. ಈಗ ವಿಚಾರ ಮುಗೀತು. ಸೋಮವಾರ
ಖಂಡಿತ ಅಲ್ವಾ?
ನಾವು ಎರಡು ಮಾತಿಲ್ಲ. ಇವಾಗ ನೀವು ಇಷ್ಟು ಜನ ಬಂದು ಮಾತಾಡ್ತಾ ಇದ್ದಾರೆ. ಸೋಮವಾರ ಅವರು PDO ಅವ್ರು ಬರ್ತೀನಿ ಅಂತ ಹೇಳಿದ್ರೆ, ಅಧ್ಯಕ್ಷರು ಬರ್ತೀನಿ ಅಂತ ಹೇಳಿದ್ರೆ, ಕ್ಲಿಯರ್ ಮಾಡ್ತೀನಿ ಅಂತ. ಇಲ್ಲ ಅವ್ರ ಮುಖಾಂತರ ಕ್ಲಿಯರ್ ಮಾಡ್ತೀರಾ, ಇಲ್ಲ ನೀವೇ
ಏನ?
ಏ, ನೀನ್ ಅಲ್ಲಿ ಹೋಗ್ಬೇಡ ಅಂತ ಹೇಳಿರೋದು, ನೀನ್ ಇದನ್ನ ಮಾತಾಡು. ಏ, ಅದನ್ನ ಬೇಡ ನೀನು. ಇದನ್ನ ಮಾತಾಡು.
ಏ ನೋಡಪ್ಪ, ಏ ರಾಮಪ್ಪ, ನಾಲ್ಕು ಜನ ದೊಡ್ಡವನಲ್ಲ.
ಸಮಸ್ಯೆ ಯಾರು ಇಲ್ಲ.
ಈಗ ಇದ್ರ ಮಾತಾಡು, ಎಲ್ಲ
ಅಂಬೇಡ್ಕರ್ ಭವನದ ಯಾವ್ದು ಸಮಸ್ಯೆ ಇಲ್ಲ ದೇವ್ರು.
ನೀನ್ ಯಾಕೆ ಬಂದ ರೋಡ್ಗೆ? ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ರೋಡ್ಗೆ ನೀನು?
ನೀನ್ ಕಟ್ಟಿರೋದು ಜಾಗ ಸರ್ಕಾರದ್ದೇ. KDB ಸರ್ಕಾರದ್ದು, KDB ಜಾಗ. ಆತ ಕಟ್ಟಿದ್ದು KEBನೇ. ನೀವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳ ತರ ಇದ್ರೆ ಜಾಗ ಉಳಿಯೋದು. ಇದು ಮನ್ಸಲ್ಲಿ ಇಟ್ಕೊಬಿಡು. ನೀನ್ ಮಾಡೋ ಕೆಲಸ ನಮ್ಗಳ್ನ ಸೇರ್ಸ್ಕೊಂಡು ಮಾತಾಡು.
ನಮ್ಮನ್ನೆಲ್ಲ ಸಪೋರ್ಟ್.
ಏಯ್, ನೀನೇನ್ ಬೇರೆ? ಏಯ್, ನೀನು ನಮ್ಮಲ್ಲಿ ಒಬ್ಬನೇ ರೇ. ನೀನೇನ್ ಸ್ಪೆಷಲ್ ಆಗಿ ದೊಡ್ಡ ಹೈಕೋರ್ಟಲ್ಲಿ ಬಂದಿಲ್ಲ, ನೀನು ನಮ್ಮ
ಈಗ
ಪಿಡಿಒ ಒಂದು ಮಾತಾಡ್ತಾರೆ ಸರ್, ಪಿಡಿಒ ಒಂದು ಮಾತಾಡ್ತಾರೆ. ಪಿಡಿಒ ಹತ್ರ ಮಾತಾಡ್ತಾರೆ, ಪಿಡಿಒ ಒಂದು ಮಾತಾಡ್ತಾರೆ ಸರ್, ಪಿಡಿಒ ಒಂದು ಮಾತಾಡ್ತಾರೆ ಸರ್. ಕಾಂಪೌಂಡ್ ನಾನೇ ನಿಮ್ಮನ್ನೇ ನಿಂತ್ಕೊಂಡು ಎದ್ದು ಬಂದೋಬಸ್ತ್ ಮಾಡೋಣ, ತಲೆ ಕೆಡಿಸ್ಕೊಬೇಡಿ, ಪಿಡಿಒ ಒಪ್ಕೊಂಬಲ್ಲ. ನೀವು ದಯವಿಟ್ಟು KDB ಬರಿಬೇಡಿ. ನಿಮ್ಮನ್ನು ಪರ್ಸನಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, KDB ಬರಿಬೇಡಿ ನೀವು. ದಯವಿಟ್ಟು ಅದನ್ನ ನಾವು ರೆಡಿ ಮಾಡೋಣ. 300 ಮನೆಗಳು ತೊಂದರೆ ಸರ್ ಅಂದ್ರೆ ಸರ್.